ಸರ್ ಹೇಳಿ, ಇವತ್ತು ರಾಜ್ಯದಲ್ಲಿ ಬೆಲೆ ಏರಿಕೆ ಆಗ್ತಾ ಇದೆ ಅನ್ನುವಂಥ ಒಂದು ಆರೋಪ.
ಅದು ಯಾರು ನಿಯಂತ್ರಣ ಮಾಡೋಕ್ಕಾಗೋದಿಲ್ಲ. ಅವರಿದ್ದಾಗೂ ಮಾಡ್ತಾರೆ, ಇವರಿದ್ದಾಗೂ ಮಾಡ್ತಾರೆ. ಅದು ಒಂದು ಪ್ರೊಸೆಸ್ಸು, ಅದನ್ನು ನೀವು ನಿಲ್ಸೋಕ್ಕಾಗೋದಿಲ್ಲ. ಈಗ ಟೊಮೆಟೊ ಬಂದು ಇವತ್ತೆಷ್ಟಿದೆ? ಹನ್ನೆರಡು ರೂಪಾಯಿ ಇದೆ. ಯಾಕೆ? ಪ್ರೊಡಕ್ಷನ್ ಜಾಸ್ತಿ ಆಗ್ತಾ ಇದೆ ಈಗ ಬೇಸಿಗೆ ಟೈಮಲ್ಲಿ. ಅದೇ ಟೊಮೆಟೊ ನೂರು ರೂಪಾಯಿಗೆ ಹೋಗುತ್ತೆ. ಯಾಕೆ? ಅವು ಪ್ರೊಡಕ್ಷನ್ ಕಮ್ಮಿ ಇರುತ್ತೆ. ಇದು ನ್ಯಾಚುರಲ್ಲು. ಇದನ್ನು ಯಾರು ಜನನೂ ಮಾಡಲ್ಲ, ಸರ್ಕಾರನೂ ಮಾಡಲ್ಲ. ಯಾರು ರೈತ ಬೆಳೆದಿರ್ತಾನೋ ಅವನಿಗೆ ಅವತ್ತಿನ ಇದು ಮಾರ್ಕೆಟ್ ಇದ್ದರೆ ಅವ್ನಿಗೆ ಬರುತ್ತೆ, ಇಲ್ಲ ಅಂತೇಳಿದ್ರೆ ಅದು ಬಿಸಾಕ್ತಾನೆ. ಅದು ಬಿಸಾಕೋ ಬದಲು ಎಷ್ಟಕ್ಕೋ ಅಷ್ಟಕ್ಕೆ ಮಾರ್ತಾನೆ. ಅದರಿಂದ ಇದನ್ನು ಯಾವ ಸರ್ಕಾರ ಬಂದ್ರೂ ಮಾಡೋಕ್ಕಾಗಲ್ಲ. ಬಟ್ ಏನಂದರೆ ಇವತ್ತಿನ ಸರ್ಕಾರ ಕಾಂಗ್ರೆಸ್ ಸರ್ಕಾರದಲ್ಲೇ ಬಡವ್ರಿಗೆ ಅನುಕೂಲ ಆಗ್ತಾಯಿದೆ, ಶ್ರೀಮಂತರಿಗೆ ಅದು ಬೇಕಾಗಿಲ್ಲ. ಅವ್ರೇನು ಮಾತಾಡೋದು ಬೇಕಾಗಿಲ್ಲ, ಅವ್ರು ಬೇಡ ದುಡ್ಡು ಕೊಟ್ಟು ಓಡಾಡಲಿ, ಅವ್ರಿಗೆ ಬೇಡ ಅಕ್ಕಿ ತಗೊಳೋದು ಬೇಡ. ಬಡವ್ರಿಗಂತೂ ಅನುಕೂಲ ಆಗ್ತಾಯಿದೆ. ಅದೇ ನಮ್ಮ ಒಂದು ಅನಿಸಿಕೆ.
ಸರ್, ಇವತ್ತು ಹಾಲು, ನೀರು, ಕಸ ಇವೆಲ್ಲದರ ರೇಟ್ ಕೂಡ ಜಾಸ್ತಿ ಆಗಿದೆ.
ಅದು ಏನು ಮಾಡ, ಈಗ ಯಾವ ಸರ್ಕಾರ ಇದ್ದರೂ ಇವಾಗ ಅವರಿದ್ದಾಗೂ ಮಾಡ್ತಾರೆ, ಇವರಿದ್ದಾಗೂ ಮಾಡ್ತಾರೆ. ಯಾಕೆಂದರೆ ಆ ಥರ ಇವಾಗ ಸಿಸ್ಟಮ್ ಆ ಥರ ಇದೆ, ಅರ್ಥ ಆಯ್ತಾ? ಈಗ ಕಸ ಎತ್ತಲಿಲ್ಲ ಅಂದರೂ ಬೈತಾರೆ. ಅದೇ ಒಂದು ಈಗ ಕಸಕ್ಕೆ ಇದು ಹಾಕಿದ್ರೆ ಆವಾಗ ಜಾಸ್ತಿ ಮಾಡ್ತೇವೆ ಅಂತಾರೆ. ಹಾಗೆ ಎಲ್ಲನೂ ಇದು ಒಂಥರ ಸೈಕ್ಲಿಂಗು. ಯಾರು ಏನೂ ಯಾವ ಸರ್ಕಾರ ಬಂದ್ರೂ ಜನಗಳಿಗೆ ಬೆಲೆ ಏರಿಕೆ ಇಲ್ಲದೆ ಮಾಡಿರೋ ಸರ್ಕಾರ ಇದುವರೆಗೂ ನಾವು ನೋಡಿಲ್ಲ.
ಸರ್, ಈಗ ಕೆಲವೊಂದಷ್ಟು ಆರೋಪಗಳು ಬರ್ತಿರೋದು ಗ್ಯಾರಂಟಿ ಕೊಟ್ಟೋದಕ್ಕೆ ದುಡ್ಡು ಹೊಂದ್ಸೋಕ್ಕಾಗ್ತಿಲ್ಲ, ಅದಕ್ಕೋಸ್ಕರ ಹೈಕ್ ಮಾ
ಇಲ್ಲ ಇಲ್ಲ, ಈಗ ಗ್ಯಾರಂಟಿ ಅವ್ರು ಕೊಟ್ಟಾರೆ, ಬಡವ್ರಿಗೆ ಅನುಕೂಲ ಆಗ್ತಾಯಿದೆ. ರೋಡಿಗೆ ಟಾರ್ ಹಾಕ್ತೀರಿ ಅಂದ್ಬಿಟ್ಟು ಎಷ್ಟೋ ಜನ ಸುಮ್ಮನೆ ಸುಣ್ಣ ಬೆಳ್ದಂಗೆ ಬೆಳ್ಬಿಡ್ತಾರೆ, ಅದರಲ್ಲಿ ಕಮಿಷನ್ ಹೊಡಿದ್ದು ದುಡ್ಡು ಹೊಡಿತಾರೆ. ಅದು ಯಾರಿಗೂ ಉಪಯೋಗ ಆಯಿತು? ಒಂದು ತಿಂಗಳಿಗೆ ಟಾರೆಲ್ಲ ಹೋಗುತ್ತೆ, ಮಳೆ ಬಿದ್ದರೆ ಎಲ್ಲ ಹೋಗುತ್ತೆ. ಅದು ಗ್ಯಾರಂಟಿ ಬದಲು ಅದಕ್ಕೆ ಅಂತ ಹೇಳ್ಬಿಟ್ಟು ಅವರು ಕಮಿಷನ್ ಹೊಡಿತಾರೆ. ಯಾರು?
ಹ್ಞೂ
ಸರ್ಕಾ ಇದು ಪೊಲಿಟಿಷಿಯನ್ಸು ಆಗಲಿ, ಇವರು ಸರ್ಕಾರಿ ಏನು ಕಾಂಟ್ರಾಕ್ಟ್ ಅವ್ರು ಹೊಡಿತಾರೆ ಅಷ್ಟೇ.
ಕಾಂಟ್ರಾಕ್ಟರ್.
ಇದು ಬಡವ್ರಿಗೆ ಅನುಕೂಲ ಆಗ್ತದೆ. ಇದು ಯಾರು ಅಕ್ಕಿನ ಯಾರೋ ಕೆಲವರು ಶ್ರೀಮಂತರು ಅಕ್ಕಿನ ಮಾರ್ಕೊಬೋದು, ಬಟ್ ಆ ಅಕ್ಕಿಯಿಂದ ಜೀವನ ಮಾಡ್ತಾ ಇರೋರು ಬೇಕಾದಷ್ಟು ಜನ ಇದ್ದಾರೆ. ನನ್ನ ಕಣ್ಣು ಮುಂದೆ ನಾನು ನೋಡಿದ್ದೀನಿ. ಅದೆಲ್ಲ ಹಳ್ಳಿ ಕಡೆ. ಈ ಸಿಟಿಯಲ್ಲಿರೋರ್ಗೆ ಬೇಕಾಗಿಲ್ಲ, ಬಟ್ ಸಿಟಿಯಲ್ಲಿ ಬಾಡಿಗೆ ಬರ್ತೈತೆ, ಇಲ್ಲಿನ ಭೂಮಿ ಇದಿದೆ. ಹಳ್ಳಿಯಲ್ಲಿ ಪಾಪ ಒಂದೊತ್ತು ಊಟಕ್ಕೂ ಜೀವನ ಮಾಡ್ತಾರೆ. ಈಗ ಅಟ್ಲೀಸ್ಟ್ ಆ ಅಕ್ಕಿ ಅವ್ರು ಕೊಟ್ಟರೆ, ಆ ಬಸ್ ಫೇರ್ ಉಳಿದ್ರೆ ಅದನ್ನು ಮಕ್ಕಳಿಗೆ ಏನಕ್ಕೋ ಒಂದಕ್ಕೂ ಉಪಯೋಗಿಸ್ತಾರೆ.
ಸರ್, ಒಂದು ಕೈಯಿಂದ ಕೊಟ್ಟು ಒಂದು ಕೈಯಿಂದ ಕಿತ್ಕೊಳ್ಳೋದು ಆಗ್ತದೆ.
ಇಲ್ಲ, ಅದೇ ಹಂಗೆ ಇವಾಗ ಕೊಡಲೇ ಇಲ್ಲ ಅಂದಿದ್ರೆ ಇದು ರೇಟ್ ಜಾಸ್ತಿ ಮಾಡಿದರೆ ಅದು ಸುಮ್ಮ ಅದು ಹಂಗಲ್ಲ.
ಹ್ಞೂ
ಇವ್ರು ಕೊಡಲಿ ಕೊಡದೇ ಇರಲಿ ಬೆಲೆ ಏರಿಕೆ ಹಾಗೇ ಆಗುತ್ತೆ. ಅದನ್ನು ಯಾರೂ ನಿಯಂತ್ರಣ ಮಾಡೋಕ್ಕಂತೂ ಆಗೋದಿಲ್ಲ. ಅರ್ಥ ಆಯ್ತಾ? ಈಗ ಕೊಟ್ಟಿದ್ದಾರೆ, ನಾವು ನೆಗೆಟಿವ್ ಪಾಸಿಟಿವ್ ಎರಡರಲ್ಲಿರುತ್ತೆ.
ಹ್ಞೂ
ಕೊಟ್ಟಿರೋದು ಅನುಕೂಲ ಆಗ್ತಾ ಇದೆಯಾ? ಈ ಬಡವ್ರು ಯಾರಾನ ಕಡು ಬಡವರು ಇದರಿಂದ ಇಲ್ಲ ನಾವು ಬಸ್ ಅಂತ ಹೇಳ್ತಾರೆ. ಯಾರು ಕಾರಲ್ಲಿ ಓಡಾಡೋರು, ದುಡ್ಡಿರೋ ಅಂಥವ್ರು ಇದೆಲ್ಲ ತಪ್ಪು ಅಂತಾರೆ. ಯಾಕೆಂದರೆ ಅವ್ರ ಮನೆಯಲ್ಲಿ ಕೆಲ್ಸಕ್ಕೆ ಬರೋದಿಲ್ಲ. ಈ ಅಕ್ಕಿ ಕೊಟ್ಬಿಟ್ರೆ ಶ್ರೀಮಂತರ ಮನೇಲಿ ಯಾರು ಕೂಲಿ ಮಾಡೋರು ಕೆಲಸ ಬರೋಲ್ಲ, ಅದಕ್ಕೆ ಅವ್ರಿಗೆ ಬೇಕಾಗಿಲ್ಲ. ಅವ್ರಿಗೆ ಅಂದರೆ ಕೂಲಿ ಮಾಡೋರು ಕೂಲಿ ಮಾಡ್ಕೊಂಡೇ ಇರಲಿ ಅಂತ ಅಷ್ಟೇ. ಬಡವ್ರಿಗಂತೂ ನನ್ನ ಒಂದು ಹಳ್ಳಿಯಲ್ಲೆಲ್ಲ ನಾನು ಕೇಳಿದ್ದೀನಿ, ನಮ್ಗೆ ಇವತ್ತು ಅಕ್ಕಿ ಕೊಟ್ಟರೆ ಅಕ್ಕಿಯಿಂದ ಒಂದು ತಿಂಗಳಿಗೆ ಇಷ್ಟು ಉಪಯೋಗ ಆಯಿತು, ಬಸ್ಸಿಂದ ಇವಾಗ ನಮ್ದು ಏನೇ ಪ್ರಾಬ್ಲಮ್ ಆದ್ರೆ ಹಾಸ್ಪಿಟ್ಲ್ಗೆ ಹೋದ್ರೆ ಬಸ್ಸಿಂದ ಓಡಾಡ್ತಾ ಇದ್ದೀರಾ ಅಂತ ಇದ್ದಾರೆ. ಅವ್ರು ನೆಗೆಟಿವ್ ಪೀಪಲ್ಸ್, ಅವ್ರು ಏನು ಮಾಡಿದ್ರು ನಿಮ್ಗೆ ಐದೈದು ಕೆ ಜಿ ಚಿನ್ನ ಕೊಟ್ಟರು ಅವರು ಅದು ತಪ್ಪೇ ಅಂತೇಳಿ ಆ ಥರ ಇರುತ್ತೆ.
ಹೌದು ಸರ್, ಇವತ್ತು bus rate bus rate, metro rate, diesel rate ಎರಡು ರೂಪಾಯಿ ಜಾಸ್ತಿ ಆಯಿತು.
ಅವ್ರನ್ನ ಸರ್ಚ್ ಮಾಡೋಕ್ಕಾಗೋದು ಅದೆಲ್ಲ ಅದೆಲ್ಲ ಪ ಹೇಳಿದ್ನಲ್ಲ, ಇದು ಯಾವ ಸರ್ಕಾರ ಈ ಫ್ರೀ ಕೊಡಲಿ ಕೊಡದೇ ಇರಲ್ಲ, ರೇಟ್ ಆಗೇ ಆಗುತ್ತೆ. ಅದನ್ನೇನು ಯಾರು ನಿಯಂತ್ರಣ ಎಲ್ಲ ಸರ್ಕಾರಗಳು ಮಾಡಿವೆ.
ಎಲ್ಲ ಸರ್ಕಾರಗಳು ಮಾಡಿದೆ.
ಅವ್ರು ಬಿದ್ದಾಗ ಇವ್ರು ಅಗೇನೆಸ್ಟ್ ಮಾಡ್ತಾರೆ, ಇವ್ರು ಇದ್ದಾಗ ಅಗೇನೆಸ್ಟ್ ಮಾಡಿ, ಇದೊಂಥರ ಡ್ರಾಮಾ ಕಂಪ್ನಿ ಆಗೋಗಿದೆ.
ಹ್ಞೂ.
ಅರ್ಥ ಆಯ್ತಾ?
ಈಗ ಆಡಳಿತ ವಿರೋಧ ಪಕ್ಷದ ನಡುವಿನ ಆರೋಪ ಜನಸಾಮಾನ್ಯರಿಗೆ ತಿಕ್ಕಾಟ ಆಗ್ತಿದೆಯಾ? ಜನಸಾಮಾನ್ಯರಿಗೆ ಸಂಕಷ್ಟ ಎದುರಾಗ್ತಿದೆಯಾ?
ಇಲ್ಲ ಇಲ್ಲ, ಅದೇನು ಮಾಡೋಕ್ಕಾಗಲ್ಲ ಸರ್. ಈಗ ಮಳೆ ಮಳೆ ಬರಲಿಲ್ಲ ಅಂದರೆ ಮಳೆನೇ ಬರಲಿಲ್ಲ ಅಂತಾರೆ, ಬಂದರೆ ಅಯ್ಯೋ ಮಳೆ ಬಂದು ಹಿಂಗಾಯ್ತು ಅಂತಾರೆ. ಅದನ್ನೆಲ್ಲ ಯಾರು ಸರ್ ಹಿಂದಿನಿಂದ ನೀವು ಸರ್ ಮಾಡ್ಕೊಂಬರ್ಬೇಕಾದ್ರೆ ಇವತ್ತು ಒಂದು ದಿನಕ್ಕೆ ಯಾವನ್ನೂ ಸರ್ ಮಾಡೋಕ್ಕಾಗೋದಿಲ್ಲ, ಆಗೋದಿಲ್ಲ. ಅರ್ಥ ಆಯ್ತಾ?
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.